ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಶೇರ್ ಮಾಡಿ. ಅದರಂತೆ ನಾನು ಎಂದಿನಂತೆ ತಮ್ಮನ್ನೇ ಮನವಿ ಮಾಡ್ತೀನಿ. ಎಸ್, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಅಗತ್ಯ. ತಾವು ಬೆಂಬಲ ನೀಡಿ ನಮ್ಮಂಥವರನ್ನು, ನಮ್ಮ ಧ್ವನಿಯನ್ನು ಉಳಿಸಿ. ಎಸ್, ಇವತ್ತು ಹಲವು ಸುದ್ದಿಗಳಿವೆ. ಒಂದು ಮಹಾರಾಷ್ಟ್ರದ ರಾಜಕೀಯ ಬೆಳವಣಿಗೆ, ಇನ್ನೊಂದು ಕರ್ನಾಟಕದ ಒಳಗಿನ ರಾಜಕೀಯ ಬೆಳವಣಿಗೆಗಳು. ಸೊ ಈ ಎಲ್ಲವುದರ ಬಗ್ಗೆನೂ ಕೂಡ ಮಾತನಾಡೋಕ್ಕೆ ಸಾಧ್ಯ ಆಗಲ್ಲ. ಕೆಲವು ವಿಚಾರಗಳ ಬಗ್ಗೆ ನಾನು ಮಾತನಾಡ್ತೀನಿ. ಒಂದು, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ನಾರಾಯಣಗೌಡ ಅವರನ್ನು ಬಿಡುಗಡೆ ಮಾಡಲಾಗಿದೆ. ಆದರೆ ಒಟ್ಟಾರೆ ಈ ವಿಚಾರದಲ್ಲಿ ಸರ್ಕಾರ ನಡೆದುಕೊಂಡ ರೀತಿ ಏನಿದೆ ಅದು ಸರಿಯಾದುದಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡ ಹೋರಾಟದ ಬಗ್ಗೆ ನಾವು ಚರ್ಚೆ ಮಾಡ್ಬೋದು, ಆದರೆ ಅವರ ಅಗತ್ಯ ಇದೆ ಅನ್ನೋದು ಬಹಳ ಮುಖ್ಯವಾದ್ದು. ಇಲ್ಲದಿದ್ದರೆ ಕನ್ನಡತನ ಅನ್ನೋದು ಮರೆಯಾಗಿ ಹೋಗುತ್ತೆ. ಕನ್ನಡದ ಪರವಾಗಿ ಮಾತನಾಡುವ, ಅವರ ಮಾತನಾಡುವ ದಾಟಿ, ಬಳಸುವ ಭಾಷೆ, ಅವರ ಕೃತ್ಯಗಳು, ಅದರ ಬಗ್ಗೆ ಚರ್ಚೆ ಮಾಡೋಣ. ಆದರೆ ಸಂಪೂರ್ಣವಾಗಿ ಅವರನ್ನು ಹತ್ತಿಕ್ಕುವ ಒಂದು ಯತ್ನ ನಡೆಯೋದಿದೆಯಲ್ಲ, ಅದು ಯಾವ ಸರ್ಕಾರಕ್ಕೂ ಶೋಭೆ ತರುವುದಲ್ಲ. ಯಾಕಂದರೆ ಬೆಂಗಳೂರಿನಂಥ ನಗರದಲ್ಲೂ ಕೂಡ ಕನ್ನಡ ಸ್ವಲ್ಪ ಉಳಿದಿದ್ದರೆ ಅದರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾಂಟ್ರಿಬ್ಯೂಷನ್ ಕೂಡ ಇದೆ, ಅನುಮಾನ ಬೇಕಾಗಿಲ್ಲ. ಇನ್ನು ಕನ್ನಡ ನಾಮಫಲಕಗಳನ್ನು ಹಾಕುವ ವಿಚಾರದಲ್ಲಿ ಅವರು ನಡೆಸಿರುವ ಹೋರಾಟ ಏನಿದೆ, ಆ ಹೋರಾಟ ಕೆಲವೊಮ್ಮೆ ಕೆಲವು ಕಡೆ ಗಲಾಟೆ ನಡೆದಿರ್ಬೋದು. ಆದರೆ ಎಲ್ಲವನ್ನ ಸೇರಿಸಿ ಜೈಲಿಗೆ ತಳ್ಳುವ ಕೆಲಸವನ್ನು, ಕನ್ನಡ ಹೋರಾಟಗಾರರನ್ನ ತಳ್ಳುವ ಕೆಲಸವನ್ನು ಸರ್ಕಾರ ಮಾಡಬಾರದಿತ್ತು. ಇದು ನನ್ನ ಸ್ಪಷ್ಟವಾದ ನಂಬಿಕೆ. ಎಸ್, ಹಾಗೆಯೇ ಮಹಾರಾಷ್ಟ್ರ ರಾಜಕೀಯ ಬೆಳವಣಿಗೆ, ಉದ್ಧವ್ ಠಾಕ್ರೆ ಬಣ ಏನಿದೆ ಶಿವಸೇನೆ, ಆ ಬಣಕ್ಕೆ ಹಿನ್ನಡೆಯಾಗಿದೆ. ವಿಧಾನಸಭೆಯ ಸ್ಪೀಕರ್ ಅವರು ನೀಡಿದ ತೀರ್ಮಾನ ಏನಿದೆ ಅದನ್ನು ಈಗ ಸುಪ್ರೀಂ ಕೋರ್ಟ್ನಲ್ಲಿ ಶಿವಸೇನೆ ಪ್ರಶ್ನೆ ಮಾಡ್ಬೋದು ಅಂತ ನಾನು ಅಂದುಕೊಂಡಿದ್ದೇನೆ. ಪ್ರಶ್ನೆ ಮಾಡೇ ಮಾಡ್ತಾರೆ. ಕೆಲವೊಮ್ಮೆ ಆಶ್ಚರ್ಯ ಆಗುತ್ತೆ, ಕೆಲವೊಮ್ಮೆ ಬೇಸರ ಆಗುತ್ತೆ, ಹೋಗಲೇ ಬಿಡಿ. ಇದೆಲ್ಲ ಬಿಟ್ಟು ನಾನೀಗ ರಾಮ ಜನ್ಮಭೂಮಿ ರಾಮ ಮಂದಿರ ಉದ್ಘಾಟನೆ ವಿಚಾರಕ್ಕೆ ಬರ್ತೀನಿ. ಒಂದು ಬಹಳ ಪ್ರಮುಖವಾದ ಬೆಳವಣಿಗೆ ಆಗಿದೆ. ಆದರೆ ಈ ಬಗ್ಗೆ ಯಾವುದೇ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಚರ್ಚೆನೆ ನಡೀತಿಲ್ಲ.
ಯಾರು ಈ ದೇಶದ ಸಾಧು ಸಂತರಿದ್ದಾರೆ, ಶಂಕರಾಚಾರ್ಯರಿದ್ದಾರೆ, ಅವರು ಒಂದು ವಿಭಿನ್ನ ಧ್ವನಿಯನ್ನು ನಿನ್ನೆ ಹೊರಡಿಸಿದ್ದಾರೆ. ರಾಮ ಮಂದಿರದ ಉದ್ಘಾಟನೆ ವಿಚಾರದಲ್ಲಿ ಬಹಳ ಸ್ಪಷ್ಟವಾದ ಒಂದು ನಿಲುಮೆಯನ್ನು ನಾಲ್ವರು ಶಂಕರಾಚಾರ್ಯರು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಪುರಿ ಶಂಕರಾಚಾರ್ಯರು ಇದ್ದಾರೆ. ಅವರ ವಿಡಿಯೋಗಳು ಮಾಧ್ಯಮಗಳಲ್ಲಿ ಬರ್ತಿವೆ. ಅವರು ಬಹಳ ಸ್ಪಷ್ಟವಾಗಿ ರಾಮ ಜನ್ಮಭೂಮಿ ಉದ್ಘಾಟನಾ ಕಾರ್ಯಕ್ರಮವನ್ನು ಬಹಿಷ್ಕರಿಸ್ತಿದ್ದಾರೆ. ಅದಕ್ಕೆ ಅವರು ಕಾರಣಗಳನ್ನು ಕೂಡ ನೀಡಿದ್ದಾರೆ, ಯಾಕೆ ನಾವು ಬಹಿಷ್ಕರಿಸ್ತಾ ಇದ್ದೀವಿ ಈ ಕಾರ್ಯಕ್ರಮಕ್ಕೆ ಅಂತ. ಬಹಳ ಸ್ಪಷ್ಟವಾಗಿ ಅವರು ಹೇಳಿರೋ ಮಾತು, ನಾವು ಮೋದಿ ವಿರೋಧಿಗಳಲ್ಲ, ಆದರೆ ಮೊದಲನೇದಾಗಿ ರಾಮ ಮಂದಿರ ಏನಿದೆ ಅದರ ನಿರ್ಮಾಣ ಪೂರ್ಣ ಮುಗುದಿಲ್ಲ. ನಿರ್ಮಾಣ ಮುಗಿಯುವುದಕ್ಕಿಂತ ಮೊದಲು ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇರುವುದು ಸನಾತನ ಧರ್ಮಕ್ಕೆ ವಿರುದ್ಧವಾದದ್ದು. ಇದು ಅವರ ವಾದ. ಯಾಕೆ ಮಾಡ್ತಿದ್ದಾರೆ ಈ ಪ್ರಶ್ನೆ ಭಾಳ ಜನರಲ್ಲಿ ಕಾಡ್ತಾ ಇದೆ. ಯಾಕೆಂದರೆ ಒಂದು ದೇವಸ್ಥಾನ ಉದ್ಘಾಟನೆ ಆಗುವುದಕ್ಕಿಂತ ಮೊದಲು ಮಂತ್ರಾಕ್ಷತೆಯನ್ನು ದೇಶಾದ್ಯಂತ ಹಂಚಲಾಗ್ತಾ ಇದೆ. ದೇವರ ಸ್ಥಾಪನೆಯಾಗದೆ ಮಂತ್ರಾಕ್ಷತೆ ಹೇಗೆ ಸಿದ್ಧ ಆಗುತ್ತೆ ಅನ್ನುವ ಪ್ರಶ್ನೆ ಇದೆ. ಆದರೆ ಈ ಪ್ರಶ್ನೆಯನ್ನು ಯಾರು ಕೇಳಲ್ಲ. ಅದು ಕೇಳಿದ ತಕ್ಷಣ ಅವರಿಗೆ ಧರ್ಮದ್ರೋಹಿ, ದೇಶದ್ರೋಹಿ ಪಟ್ಟವನ್ನು ಕಟ್ಟಲಾಗ್ತದೆ. ಆ ಹಂತಕ್ಕೆ ನಾವು ಬಂದು ತಲುಪಿದ್ದೇವೆ. ಸೊ ಮಂತ್ರಾಕ್ಷತೆ ಏನಿದೆ, ಆ ಮಂತ್ರಾಕ್ಷತೆ ಅಯೋಧ್ಯೆಯಿಂದ ಬಂತು ಅಂತಾರೆ. ಮಂತ್ರಾಕ್ಷತೆಯನ್ನು ಸಿದ್ಧಪಡಿಸುವುದಕ್ಕೆ ಒಂದು ವಿಧಾನ ಇದೆ. ಎಲ್ಲರಿಗೂ ಕೂಡ ಧರ್ಮ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಈ ವಾಟ್ಸಪ್ ಯೂನಿವರ್ಸಿಟಿ ಏಜೆಂಟ್ರುಗಳಿಗೆಲ್ಲ. ಸೊ ಅದು ಹೇಗೆ ಬಂತು ಆ ಪ್ರಶ್ನೆ ಆ ಕಡೆ ಇರಲಿ. ಆದರೆ ಈ ಶಂಕರಾಚಾರ್ಯರು ಹೇಳಿರುವ ಮತ್ತೊಂದು ಮಾತು, ನಮಗೇನಪ್ಪ ಅಲ್ಲಿ ಕೆಲಸ ಅಂತ. ಯಾಕಂದರೆ ಮೋದಿಯವರು ಪ್ರಾಣ ಪ್ರತಿಷ್ಠೆ ಮಾಡ್ತಿದ್ದಾರೆ, ಅವರು ಪ್ರತಿಮೆಯನ್ನು ಮುಟ್ತಿದ್ದಾರೆ, ನಾವೇನಲ್ಲಿ ತಪ್ಪಾಳೆ ಹೊಡೆಯೋದಕ್ಕೆ ಹೋಗ್ಬೇಕಾ ಅನ್ನೋದು ಅವರ ಪ್ರಶ್ನೆ. ಅದರ ಜೊತೆಗೆ ಅವರ ಸಿಟ್ಟು ಬೇಸರ ಇರೋದು ಚಂಪತ್ ರಾಯ್ ಅವರ ಮೇಲೆ. ಅವರು ನೀಡಿರುವ ಹೇಳಿಕೆಗಳು, ಅವರು ಈ ರಾಮ ಮಂದಿರ ನೀವು ಬಂದರೂ ಬರಲಿ ಬಿಟ್ಟರು ಬರಲಿ ನಿಮ್ಮ ಅಗತ್ಯ ಇಲ್ಲ ಅನ್ನುವ ಮಾತನಾಡಿದ್ದಾರೆ. ಅಂದರೆ ಅವರು ಕೂಡ ಶಂಕರಾಚಾರ್ಯರ ಏನಿದ್ದಾರೆ ಅವರನ್ನು ತಿರಸ್ಕರಿಸಿದ್ದಾರೆ. ನಿಮ್ಮ ಅಗತ್ಯ ನಮಗಿಲ್ಲ, ನಾವು ಬೇರೆ ಅವರು ಯಾರಿದ್ದಾರೆ ರಮಾನಂದ ಏನೋ ಅವ್ರದ್ದು ಇದು ಇದರ ಮೂಲಕ ಮಾಡ್ತೀವಿ. ಆದರೆ ನೀವು ಈ ರಾಮ ಜನ್ಮಭೂಮಿ ಹೋರಾಟವನ್ನು ನೋಡ್ತಾ ಬಂದಿದ್ದರೆ ಪ್ರಾರಂಭದಲ್ಲಿ ಈ ಹೋರಾಟ ಮಾಡಿದವರೇ ಬೇರೆ, ನಂತರ ವಿಶ್ವ ಹಿಂದೂ ಪರಿಷತ್ ಮತ್ತು RSS ಇದನ್ನು ಟೇಕ್ ಓವರ್ ಮಾಡಿ ಮೋದಿಯವರ ಪದತಲದಲ್ಲಿ ಈ ಹೋರಾಟವನ್ನು ಅರ್ಪಿಸಿದರು. ಪ್ರಧಾನಿ ಮೋದಿಯವರ ಪಾದವನ್ನು ತೊಳೆದು ಅವರಿಗೆ ಈ ಹೋರಾಟದ ಸಂಪೂರ್ಣ ಲಾಭ ದೊರಕುವಂತೆ ಮಾಡಿದರು. ಈ ಮಾತನ್ನು ಇಂಡೈರೆಕ್ಟ್ಲಿ ಶಂಕರಾಚಾರ್ಯರು ಹೇಳಿದ್ದಾರೆ, ಪುರಿ ಶಂಕರಾಚಾರ್ಯರು ಹೇಳಿದ್ದಾರೆ.
ಯಾಕೆ ಈ ಉದ್ಘಾಟನೆಯನ್ನು ನೀವು ಸಾಧು ಸಂತರ ಕೈಯಲ್ಲಿ ಮಾಡಿಸ್ತಾ ಇಲ್ಲ? ಇದು ಅವರ ಪ್ರಶ್ನೆ, ಉತ್ತರ ಕೊಡಬೇಕಲ್ವಾ? ಸೊ ಪ್ರಧಾನಿ ಮಾಡಿದ ತಕ್ಷಣ ಅದಕ್ಕೊಂದು ರಾಜಕೀಯ ಬಣ್ಣ ಬರುತ್ತೆ. ಆದರೆ ಇಡೀ ರಾಮ ಜನ್ಮಭೂಮಿ ಟ್ರಸ್ಟ್ ಏನಿದೆ, ಆ ಟ್ರಸ್ಟ್ನಲ್ಲೂ ಕೂಡ ನಿರ್ಮೋಹಿ ಅಖಾಡದಂಥ ಮೊದಲಿಂದ ಹೋರಾಟ ನಡೆಸಿದವರು ಏನಿದ್ದಾರೆ ಅವರನ್ನು ಹೊರ ತಳ್ಳಲಾಗಿದೆ. ಈ ಟ್ರಸ್ಟ್ನಲ್ಲಿ BJPಯವರು ಇದ್ದಾರೆ, RSS ವಿಶ್ವ ಹಿಂದೂ ಪರಿಷತ್ನವರಿದ್ದಾರೆ. ಅಂದರೆ they are taken over the whole thing. ಇದು ರಾಜಕೀಯ ಅಲ್ವಾ ಅನ್ನುವ ಪ್ರಶ್ನೆ. ಇದು ಈ ರಾಜಕೀಯ ಬಂದ ತಕ್ಷಣ ಸಾಧು ಸಂತರಿಗೇನಿದೆ ಅವರಿಗೆ ಭಾಳಷ್ಟು ಜನರಿಗೆ ಬೇಸರ ಆಗಿದೆ, ಎಸ್ಪೆಷಲಿ ಶಂಕರಾಚಾರ್ಯರು. ಅವರು ಅದೇ ಮಾತನ್ನು ಹೇಳ್ತಾರೆ, ಈ ಟ್ರಸ್ಟ್ ಏನಿದೆ, ಈ ಟ್ರಸ್ಟ್ನಲ್ಲಿರುವ ನೀವೆಲ್ಲ ರಾಜೀನಾಮೆ ನೀಡಿ, ಆ ರಮಾನಂದ ಕಲ್ಟ್ ಅವ್ರು ಯಾರಿದ್ದಾರೆ ಅವರಿಗೆ ಅದನ್ನು ವಹಿಸಿಕೊಡಿ. ನಿರ್ಮೋಹಿ ಅಖಾಡ ಮೊದಲಿಂದ ಹೋರಾಟ ನಡೆಸ್ತಾ ಇತ್ತು, ಅಲ್ಲಿದ್ದ ರಾಮನ ಮೂರ್ತಿಗೆ ಪೂಜೆಯನ್ನು ಸಲ್ಲಿಸ್ತಾ ಇತ್ತಲ್ಲ, ಅವರಿಗೆ ವಹಿಸಿಕೊಡಿ. ಇದು ನಮ್ಮ ಒಂದು ರೀತಿಯ ಸವಾಲು ಹಾಕುವ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ನಾವು ಯಾವ ಕಾರಣಕ್ಕೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಿಲ್ಲ ಅಂತ. ಅದರಂತೆ ಕಾಂಗ್ರೆಸ್ ಕೂಡ ಹೇಳಿದೆ, ಇದೇ ಸ್ಟ್ಯಾಂಡ್ ಕಾಂಗ್ರೆಸ್ ಇನ್ನೂ ಕೂಡ ಪೂರ್ಣ ಹಂತದಲ್ಲಿ ದೇವಾಲಯದ ನಿರ್ಮಾಣ ಆಗಿರದೇ ಇರುವುದರಿಂದ ನಾವು ಇದರಲ್ಲಿ ಪಾಲ್ಗೊಳ್ಳೋದಿಲ್ಲ. At the same time Supreme Court ಡಿಸಿಷನನ್ನು ನಾವು ಒಪ್ಪಿದ್ದೇವೆ, ನಾವು ಒಪ್ತೇವೆ, ಅದನ್ನು ನಾವು ಪ್ರಶ್ನೆ ಮಾಡೋದಿಲ್ಲ. ಆದರೆ ಒಟ್ಟಾರೆಯಾಗಿ ರಾಮ ಮಂದಿರದ ನಿರ್ಮಾಣ ಮುಗಿಯುವುದಕ್ಕಿಂತ ಮೊದಲು ಅದರ ಉದ್ಘಾಟನೆ ಮಾಡುವುದು BJPಯ ರಾಜಕೀಯ ಲಾಭಕ್ಕಾಗಿ ಅನ್ನುವ ಒಂದು ಸ್ಟ್ಯಾಂಡನ್ನು ಕಾಂಗ್ರೆಸ್ ತೆಗೆದುಕೊಂಡಿದೆ. ಅದೇ ಸ್ಟ್ಯಾಂಡ್ ಶಂಕರಾಚಾರ್ಯರು ತೆಗೆದುಕೊಂಡಿದ್ದಾರೆ. ಅಂದರೆ ಒಟ್ಟಾರೆಯಾಗಿ ಈ ಒಡೆಯುವ ಕೆಲಸ ಇದೆಯಲ್ಲ, ನಾವು ಎಲ್ಲವನ್ನ ಈ ದೇಶದಲ್ಲಿ ಒಡೆದಾಗಿದೆ. ಮೊದಲು ಹಿಂದೂ ಮುಸ್ಲಿಂ ಅಂತ ಹೇಳಿ ಒಡೆಯಲಾಯಿತು, ಆಹಾರ ಪದ್ಧತಿಯ ಮೇಲೆ ಸಮಾಜವನ್ನು ಒಡೆಯಲಾಯಿತು, ಸಮವಸ್ತ್ರದ ಮೇಲೆ ಒಡೆಯಲಾಯಿತು, ಹಿಜಾಬ್ ವಿಚಾರದಲ್ಲಿ ಒಡೆಯಲಾಯಿತು, ಹಲಾಲ್ ವಿಚಾರದಲ್ಲಿ ಒಡೆಯಲಾಯಿತು. ಹೀಗೆ ಪ್ರತಿ ವಿಚಾರದಲ್ಲಿ ಒಡೆಯುವ ಕೆಲಸ ಏನಿದೆ ಅದು ಸತತವಾಗಿ ನಡೀತಾ ಬಂದಿದ್ದು, ಜೋಡಿಸುವ ಕೆಲಸ ಅಲ್ಲ. ಈಗ ಎಲ್ಲವನ್ನ ಒಡೆದ ಮೇಲೆ, ಕೋಮು ಆಧಾರದ ಮೇಲೆ ಸಮಾಜವನ್ನು ಒಡೆದ ಮೇಲೆ, ಜಾತಿ ಆಧಾರದ ಮೇಲೆ ಒಡೆದ ಮೇಲೆ, ಈಗ ಹಿಂದೂ ಸಮಾಜದ ಒಳಗಡೆನೆ ಒಡಕನ್ನು ಉಂಟು ಮಾಡಲಾಗ್ತಾ ಇದೆ. ಚಂಪತ್ರಾಯ್ ಅವರು ನೀಡಿರೋ ಹೇಳಿಕೆ ಎಂಥ ದಾಷ್ಟ್ಯದಿಂದ ತುಂಬಿದರು. ನೀವು ಬರೆದಿದ್ರೆ ಸಂತರು, ನೀವೆಲ್ಲ ಬರದೇ ಇದ್ದರೆ ನಮಗೇನು ಬೇಸರ ಇಲ್ಲ, ಬಿಟಾಕ್ರಿ, ನೀವು ಇಲ್ದಿದ್ರೂ ಒಂದೇ, ನಾವು ಬೇರೆ ರೀತಿ ಮಾಡ್ತೀವಿ ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ಅವರು ಮೋದಿ ಭಕ್ತರು ಅನ್ನೋದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಅವರು ಮೋದಿ ಆರಾಧಕರಾಗಿದ್ದಾರೆ. ಅಂದರೆ ಇಡೀ ಕಾರ್ಯಕ್ರಮ ರೂಪಿಸುವಲ್ಲಿ ಇವರು ರಾಜಕೀಯ ಲಾಭದವನ್ನು ಮುಖ್ಯವಾಗಿಟ್ಟುಕೊಂಡಿದ್ದಾರೆ ಅಂತ ಈ ವಾದ ಮಾಡುವುದಕ್ಕೆ ಹಲವಾರು ಕಾರಣಗಳಿವೆ. ಒಂದನೇದು, ಸಂಪೂರ್ಣವಾಗಿ ಈ ಕಾರ್ಯಕ್ರಮದಿಂದ ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ದೂರಕ್ಕಿಡಲಾಗಿದೆ. ಶಿಲಾನ್ಯಾಸ ನೆರವೇರಿಸುವ ಸಂದರ್ಭದಲ್ಲೂ ಕರೆದಿಲ್ಲ, ಉದ್ಘಾಟನೆಯಲ್ಲೂ ಕರೆದಿಲ್ಲ. ಅಂದರೆ ಒಂದು ಕಾಲದಲ್ಲಿ ಹೇಳಲಾಗ್ತಾ ಇತ್ತು ಕಾಂಗ್ರೆಸ್ ಇದ್ದಾಗ ರಾಷ್ಟ್ರಪತಿಗಳು ಅಂದರೆ ರಬ್ಬರ್ ಸ್ಟಾಂಪ್ ಅಂತ. ಆ ಪ್ರಕ್ರಿಯೆನ ಕಾಂಗ್ರೆಸ್ ಕೂಡ ರಾಷ್ಟ್ರಪತಿಗಳನ್ನ ರಬ್ಬರ್ ಸ್ಟಾಂಪ್ ಅಂತ ಬಳಸ್ಕೊಂಡಿದೆ ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ ನಮಗೆ. ಆದರೆ ಈಗ ಇನ್ನೊಂದು ಹಂತಕ್ಕೆ ಒಯ್ದದ್ದು BJP ಸರ್ಕಾರ. ರಾಷ್ಟ್ರಪತಿಗಳ ಒಂದು ಕೇವಲ ಅಲಂಕಾರಿಕ ಹುದ್ದೆ, ಸರ್ಕಾರ ಏನು ಹೇಳುತ್ತೋ ಅದಕ್ಕೆ ಸೈನ್ ಹಾಕೋದು ಮಾತ್ರ ರಾಷ್ಟ್ರಪತಿಗಳ ಕೆಲಸ ಅನ್ನುವ ಹಂತಕ್ಕೆ ತಂದಿದೆ. ಔಪಚಾರಿಕವಾಗಿ ಕೂಡ ಅವರಿಗೆ ಆಹ್ವಾನ ನೀಡಿ ಅವರನ್ನು ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿಲ್ಲ. ಅದರ ಬದಲಾಗಿ ನೀವು ಸಾಧು ಸಂತರ ಮೂಲಕ ನೀವು ಉದ್ಘಾಟನೆ ಮಾಡಿಸ್ಬೋದಾಗಿತ್ತು, ಅದಕ್ಕೆ ಪ್ರಧಾನಿಯವರು ಸಾಕ್ಷಿಯಾಗಬಹುದಾಗಿತ್ತು. ಆದರೆ ಸಾಧು ಸಂತರನ್ನು ಕೂಡ ಸಂಪೂರ್ಣವಾಗಿ ದೂರ ಇಡಲಾಗಿದೆ. ಈಗ ಈ ಶಂಕರಾಚಾರ್ಯರು ದೂರ ಇರುವುದು ಅದು ಭಾಳ ಡಿಫರೆಂಟ್ ಆದ ಪರಿಣಾಮಗಳನ್ನು ಬೀರುತ್ತೆ. ಒಂದು, ಶಂಕರಾಚಾರ್ಯರು ಏನಿದ್ದಾರೆ ಅವರು ಶಂಕರರ ಪರಂಪರೆಯನ್ನು ಮುಂದುವರಿಸುವವರು. ಸೊ ಅಲ್ಲಿ ಅದ್ವೈತ ಫಿಲಾಸಫಿ ಏನಿದೆ ಆ ಫಿಲಾಸಫಿ ಶಂಕರನ ಅದನ್ನು ಮುಂದುವರಿಸುವವರು. ನೀವು ಈ ಅದ್ವೈತ ಫಿಲಾಸಫಿಯವರು ಯಾರಿದ್ದಾರೆ ಅವರು ಶಿವನನ್ನು ಪೂಜಿಸ್ತಾರೆ, ವಿಷ್ಣುವನ್ನು ಪೂಜಿಸ್ತಾರೆ. ಆದರೆ ಅವ್ರನ್ನ ಇನ್ನೊಂದು ಮಾತನ್ನು ಚಂಪತ್ರಾಯ್ ಅವರು ಹೇಳ್ತಾರೆ, ಸೊ ನಮಗೆ ಶೈವರ ಅಗತ್ಯ ಇಲ್ಲ ಅಂತ. ನಮಗೆ ಶೈವ ಧರ್ಮದ ಯಾರು ಪ್ರತಿಪಾದಕರಿದ್ದಾರೆ ಅವರು ನಮಗೆ ಬೇಕಾಗಿಲ್ಲ ಅಂತ. ಕರ್ನಾಟಕದಲ್ಲಿ ಸ್ವಲ್ಪ ಹಿಂಗಾಯ್ತಲ್ಲ ಅವರು ನೋಡಿ, ವೀರಶೈವರು ಇವರು ಶೈವರು ನಮಗೆ ಬೇಕಾಗಿಲ್ಲ ಅನ್ನುವ ಅರ್ಥದಲ್ಲಿ ಅವರು ಮಾತನಾಡ್ತಾರೆ. ನಮಗೆ ರಮಾನಂದ ಪರಂಪರೆಯವರು ಸಾಕು, ಅವ್ರ ಮೂಲಕ ಮಾಡಿಸ್ತೀವಿ. ಆದರೆ ರಮಾನಂದ ಪರಂಪರೆಯಲ್ಲಿ ಬಂದವರಿಗೆ ಟ್ರಸ್ಟನ್ನಾಗಲಿ ದೇವಸ್ಥಾನವನ್ನಾಗಲಿ ವಹಿಸ್ಕೊಡೋದಕ್ಕೆ ಅವರು ಸಿದ್ಧ ಇಲ್ಲ. ಮೊದಲಿಂದ ಪೂಜೆ ಮಾಡುವಂತ ಯಾರು ಬಂದಿದ್ದಾರೆ ಅವರಿಗೆ ಮತ್ತೆ ಪೂಜೆಯ ಅವಕಾಶವನ್ನು ಕಲ್ಪಿಸುವುದಕ್ಕೆ ಇವರು ಸಿದ್ಧ ಇಲ್ಲ. ಇದು ಬಹುದೊಡ್ಡ ರಾಜಕಾರಣ. ಅದರ ಜೊತೆಗೆ ಹಿಂದೂಗಳು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಅವರ ಹೇಳಿಕೆ ಏನಿದೆ, BJP ಹೇಳಿಕೆ ಏನಿದೆ, ಅದು ಈಗ ದೊಡ್ಡ ನಾಟಕವಾಗಿ ಕಾಣ್ತಾ ಇದೆ. ಯಾಕೆಂದರೆ ಹಿಂದೂ ಧರ್ಮದ ಒಳಗಡೆನೆ ಈಗ ಬಿರುಕು ಪ್ರಾರಂಭ ಆಗಿದೆ. ಶಂಕರಾಚಾರ್ಯರು ಯಾರಿದ್ದಾರೆ, ಅದ್ವೈತ ಮತಾವಲಂಬಿಗಳು ಯಾರಿದ್ದಾರೆ, ಶೈವರು ಯಾರಿದ್ದಾರೆ, ಅವರನ್ನು ಸಂಪೂರ್ಣವಾಗಿ ರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮದಿಂದ ದೂರವಿಡುವ ಯತ್ನ ನಡೀತಾ ಇದೆ. ಸೊ ಯಾರು ಶೈವಿಸಮ್ ಪ್ರತಿಪಾದಕರಿದ್ದಾರೆ, ಅವರು ಬೇಡ ಅಂತ. ಇದು ಒಂದು ರೀತಿ ಹೇಗೆಂದರೆ ದಕ್ಷಿಣ ಭಾರತವೇ ಬೇಡ ನಮಗೆ ಅಂತ ಹಾಗೆ. ಅಂದರೆ ಇವರ ಎಜೆಂಡಾಗಳು ಏನಿವೆ, ಇವರ ಕಾರ್ಯಸೂಚಿ ಏನಿದೆ, ಅದು ದಿನದಿಂದ ದಿನಕ್ಕೆ ಬಹಿರಂಗವಾಗ್ತಾ ಇದೆ. ಇಲ್ಲಿ ಪ್ರಧಾನಿಯವರು ಮಿಂಚಲಿದ್ದಾರೆ. ಪ್ರಧಾನಿಯವರು ಒಂದು ಭಾಷಣದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಪ್ರಧಾನಿಯವರದ್ದು ಉದ್ಘಾಟನೆ ಆದ ಮೇಲೆ ದೇವಸ್ಥಾನದ ಹೊರಗಡೆ ಸಾರ್ವಜನಿಕರನ್ನು ಉದ್ದೇಶಿಸಿ ಮೋದಿಯವರು ಮಾತನಾಡ್ತಾರಂತೆ. ಅದಕ್ಕೆ ಎಲ್ಲ ಸಾಧು ಸಂತರಿಗೆ ಉಳಿದಿರೋ ಕೆಲಸನ ಚಪ್ಪಾಳೆ ಹೊಡೆಯೋದಷ್ಟೇ. ಚಪ್ಪಾಳೆ ಹೊಡೆದ್ಬಿಟ್ಟು ಜೈ ಮೋದಿ ಜೈ ಮೋದಿ ಅಂತ ಸಾಧು ಸಂತರು ಹೇಳಿ ಬರಬೇಕು. ಜೈ ಶ್ರೀರಾಮ್ ಅಂತ ನೆಕ್ಸ್ಟು ಫಸ್ಟು ರಾಮನ ಜಾಗದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಕೂಡ್ರಿಸ್ತಾ ಅವರಿಗೆ ರಾಜಕೀಯ ಲಾಭವನ್ನು ತಂದು ಕೊಡುವ ಒಂದು ಯತ್ನ ಇದರ ಹಿಂದೆ ಇದೆ. ಆದರೆ ಈ ಡಿವೈಡ್ ಏನಿದೆ, ಹಿಂದೂ ಧರ್ಮದ ಒಳಗಿನ ಈ ಡಿವೈಡ್ ಬಗ್ಗೆ BJPಯವರು, ರಾಮ ಭಕ್ತರು, ಸನಾತನವಾದಿಗಳು ಏನು ಹೇಳ್ತಾರೆ ಅನ್ನುವ ಕುತೂಹಲ ಮಾತ್ರ ಈಗ ಉಳಿದಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ನಮಸ್ಕಾರ.